ಕಿಕ್ಕೇರಿ ಹೋಬಳಿ ಕಳ್ಳನಕೆರೆ. ನಾವು ಸುಮಾರು ಅಲ್ಲೇ 93ರಿಂದ ನಮಗೆ ಶೀತಪೀಠ ಪ್ರದೇಶ ಅಂತ ಕಳ್ಳನಕೆರೆ ಮತ್ತು ಗಂಗನಹಳ್ಳಿ ಎರಡೂ ಗ್ರಾಮಗಳು ಘೋಷಣೆ ಆಗಿದೆ. ಆದರೆ ಇದುವರೆಗೂ ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಒಂದು ಯಾವುದೇ ರೀತಿ ನಮಗೆ ಪರಿಹಾರ ಯಾವುದು ಸಿಕ್ಕಿಲ್ಲ. ಈಗ ಅದರಿಂದ ನಾವು ಇವಾಗ ಏನು ಮಾಡ್ತೋ ಅಂತ ಅಂದರೆ, ನಾವು ನಮ್ಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲದೆ ಇರೋದ್ರಿಂದ ಕೆ.ಆರ್. ಪೇಟೆ ಇದು ಕೋರ್ಟ್ಗೆ ನಾವು ನಮ್ಮ ಅಪೀಲ್ಗಳನ್ನೆಲ್ಲ ಹಾಕಿ ನಮ್ಮ ಲಾಯರ್ ಮುಖಾಂತರ ನಾವು ಮಾಡಿದ್ವಿ. ಅದು ಈಗ ಕೋರ್ಟಲ್ಲಿ ಇವಾಗ ಆಲೆ 2-3 ಬಾರಿ ನಮಗೆ ಆದೇಶ ಆಗಿದೆ ಇವ್ರಿಗೆ, ಇಂಜಿನಿಯರ್ ಆಫೀಸ್ ಅವ್ರಿಗೆ. ಇದುವರೆಗೂ ಅವ್ರು 2-3 ಬಾರಿ ಬಂದಾಗೂ ಯಾವಾಗ ಇವಾಗ ನೆಕ್ಸ್ಟು ಇನ್ನೊಂದು ಇದರಲ್ಲಿ ಟೈಮ್ ತಗೊಳ್ಳೋದು, ಮತ್ತೆ ಇದು ಮಾಡೋದು, ಮತ್ತೆ ಟೈಮ್ ತಗೊಳ್ಳೋದು, ಈ ರೀತಿ ತಳ್ಕೊಂಡು ತಳ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ಕೊನೆ ಬಾರಿಗೆ ಕೋರ್ಟಿಂದಲೇ ನಮಗೆ ಇವಾಗ ಜಪ್ತಿ ಆದೇಶ ಬಂದಿದೆ. ಹಾಗಾಗಿ ನಾವು ಆಫೀಸಿಗೆ ಬಂದು ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ, ಕೆ.ಆರ್. ಪೇಟೆ ಇಂಜಿನಿಯರ್ ಆಫೀಸಿಗೆ ಬಂದು ಇವಾಗ ಎಲ್ಲ ಇದು ಆಫೀಸಲ್ಲಿ ಏನೇನಿದೆ ಆ ಪೀಠೋಪಕರಣಗಳು ಮತ್ತು ಸಿಸ್ಟಮ್ಸು ಏನೇನಿದೆ ಅದನ್ನೆಲ್ಲ ಜಪ್ತಿ ಮಾಡ್ಕೊಂಡು ನಮ್ಗೆ ಅವಕಾಶ ಕೊಟ್ಟಿದೆ ಕೋರ್ಟು.
ಪೀಠೋಪಕರಣಗಳು.
ಅದರಂತೆ ನಾವು ಆ ಆದೇಶದಂತೆ ನಾವು ಈಗ ಎಲ್ಲ ಜಪ್ತಿ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಲಾಯರ್ ಯಾರು?
ನಮ್ಮ ಲಾಯರು ಪುಟ್ಟೇಗೌಡರು.
ಶ್ರೀರಂಗಪಟ್ಟಣ ಎಂ ಪುಟ್ಟೇಗೌಡರು.